ಗುರುಪುರ ಮತ್ತು ಸುರತ್ಕಲ್ ಬ್ಲಾಕ್ ಚುನಾವಣಾ ಪೂರ್ವಭಾವಿ ಕಾರ್ಯಕರ್ತರ ಸಮಾವೇಶ ನಗರದ ಕಾವೂರು ಸೊಸೈಟಿ ಹಾಲ್ನಲ್ಲಿ ಜರುಗಿತು. ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಬಿ ರಮಾನಾಥ ರೈ ಅವರು, ದಕ್ಷಿಣ ಕನ್ನಡ ಜಿಲ್ಲೆ ಇಂದು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದ್ದರೆ ಅದಕ್ಕೆ ಭೂ ಮಸೂದೆ ಕಾನೂನು ಮತ್ತು ಕಾಂಗ್ರೆಸ್ ಸರ್ಕಾರ ಕಾರಣ. ಇಂದಿರಾ ಗಾಂಧಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಬಳಿಕವಷ್ಟೇ ರಾಜೀವ್ ಗಾಂಧಿ ಅಧಿಕಾರಕ್ಕೆ ಬಂದರು. ಅವರ ಕಗ್ಗೊಲೆ ನಡೆದ ಬಳಿಕವಷ್ಟೇ ರಾಹುಲ್ ಗಾಂಧಿ ಎದುರು ಬಂದರು. ಕಾಂಗ್ರೆಸ್ ಪಕ್ಷದ್ದು ವಂಶ ಪಾರಂಪರ್ಯ ಆಡಳಿತ ಎನ್ನುವ ಬಿಜೆಪಿಗರು ಇದನ್ನು ತಿಳಿದುಕೊಳ್ಳಬೇಕೆಂದರು. ವೇದಿಕೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್, ಮಾಜಿ ಮೇಯರ್ ಶಶಿಧರ್ ಶೆಟ್ಟಿ, ನವೀನ್ ಡಿಸೋಜಾ, ಶಾಲೆಟ್ ಪಿಂಟೋ ಮತ್ತಿತರರು ಉಪಸ್ಥಿತರಿದ್ದರು.
ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ, ಕರ್ನಾಟಕ ರಾಜ್ಯ ದೇವರಾಜ ಅರಸು ಇದ್ದಾಗ ಬಡವರಿಗೆ ಬೇಕಾದ ಅನೇಕ ಕಾರ್ಯಕ್ರಮ ಮಾಡಿರ್ತಕ್ಕಂಥ 20 ವರ್ಷ ಆರ್ಥಿಕ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗೆಯೇ ಅನೇಕ ಕಾರ್ಯಕ್ರಮ, ಬ್ಯಾಂಕ್ ರಾಷ್ಟ್ರೀಕರಣ ಇರ್ಬೋದು, ಋಣ ಪರಿಹಾರ ಕಾಯ್ದೆ ಇರ್ಬೋದು, ಜೀತ ಪದ್ಧತಿ ರದ್ದತಿ ಇರ್ಬೋದು, ಆ ಜೊತೆಯಲ್ಲಿ ಪ್ರಗತಿಪರ ಭೂ ಮಸೂದೆ ಕಾನೂನು ಜಾರಿ ಮಾಡಿರ್ತಕ್ಕಂಥ ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಂದಿರಾ ಗಾಂಧಿ ಜೀವಿತ ಕಾಲದಲ್ಲಿ ರಾಜೀವ್ ಗಾಂಧಿ ಅಧಿಕಾರಕ್ಕೆ ಬರಲಿಲ್ಲ. ಇದು ಕೂಡ ತಾವು ತಿಳ್ಕೊಳ್ಳಿ. ವಂಶ ಪಾರಂಪರ್ಯದ ಮಾತನ್ನು ಹೇಳ್ತಕ್ಕಂಥವರಿಗೆ ನಾನು ಸವಾಲು ಕೊಡ್ತೇನೆ. ಅವರು ಜೀವಂತ ಇರುವಾಗ ರಾಜೀವ್ ಗಾಂಧಿ ಅವರು ಯಾವುದೇ ಅಧಿಕಾರ ಸ್ಥಾನದಲ್ಲಿ ಇರಲಿಲ್ಲ. ಇಂದಿರಾ ಗಾಂಧಿ ಸತ್ತ ಮೇಲೆ, ತೀರ್ಕೊಂಡ ಮೇಲೆ ಅವರು ದೇಶಕ್ಕಾಗಿ ಪ್ರಾಣವನ್ನು ಅರ್ಪಣೆ ಮಾಡಿದ ಮೇಲೆ, ಅರ್ಪಣೆ ಮಾಡಿದ್ದಾರೆ, ಅವರು ಹತ್ಯೆ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತು. ಅರ್ಪಣೆ ಪ್ರಾಣವನ್ನು ಕೊಟ್ಟಿದ್ದಾರೆ ದೇಶಕ್ಕೆ. ಕೊಟ್ಟ ನಂತರ ಬಹುಶಃ ರಾಜೀವ್ ಗಾಂಧಿ ಅವರು ರಾಜಕೀಯಕ್ಕೆ ಬಂದರು ಅಂತ ಹೇಳೋದನ್ನು ನಾವು ಅರ್ಥ ಮಾಡಬೇಕು. ಸಂಜಯ್ ಗಾಂಧಿ ಅವರು ನಾಯಕತ್ವ ಪಕ್ಷ ಇದ್ರು ಕೂಡ ಅವರಿಗೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ನಾವು ಸ್ವಲ್ಪ ವಿಚಾರಾತ್ಮಕವಾಗಿ ಯೋಚನೆ ಮಾಡ್ತಾ ನಾವು ಯಾರು ಬಿಜೆಪಿ ಸುಳ್ಳು ಸುಳ್ಳು ಮಾತಾಡ್ತಾರೆ ಅದಕ್ಕೆ ನಮ್ಗೆ ಸರಿಯಾದ ಉತ್ತರವನ್ನು ನಾವು ಕೊಡಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಕೂಡ ರಾಜ್ಯಸಭೆಯ ಲೋಕಸಭೆಯ ಚುನಾವಣೆ ಯಾವಾಗ ಬಂತು? ರಾಜೀವ್ ಗಾಂಧಿ ಇರುವಾಗ ರಾಹುಲ್ ಗಾಂಧಿ ಅವಕಾಶ ಬರಲಿಲ್ಲ. ಇದು ಕೂಡ ಇದು ಒಂದು ಇತಿಹಾಸವನ್ನು ನೀವು ತಿಳ್ಕೊಳ್ಬೇಕು.
ಕಾಂಗ್ರೆಸ್ ಪಕ್ಷ ಮೂಲ 1950 ಸಾಧಾರಣ 40 ವರ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಎಂಪಿನಗಳು ಈ ಜಿಲ್ಲೆಡೆ ಪಾರ್ಲಿಮೆಂಟ್ ರೆಪ್ರೆಸೆಂಟ್ ಮಲ್ತೊಂತೇರು. ಅವು ನಮ್ಮ ಶ್ರೀನಿವಾಸ್ ಮಲ್ಯರಾದಪ್ಪಡು, ರಂಗನಾಥ್ ಶೆಣೈಯರಾದಪ್ಪಡು, ಕೆ ಕೆ ಶೆಟ್ಟರಾದಪ್ಪಡು, ಶ್ರೀ ಬಿ ಜನಾರ್ದನ್ ಪೂಜಾರ್ಲಾದಪ್ಪಡು, ಆಸ್ಕರ್ ಫೆರ್ನಾಂಡಿಸರಾದಪ್ಪಡು, ಮತ್ತೆ TMA pi ಆದಪ್ಪಡು. ನಮ್ಮ ಮಲ್ತಿನಂಚಿನ ಒಂಜಿ ಯೋಜನೆ ಇನಿ ಮಂಗಳೂರು ದಂಚಿನ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಪಂಡ ನೆತ್ತ ಕ್ಯಾಪಿಟಲ್ ಸಿಟಿ ಹೋಗ್ಕೊಂಡ ಅವು ಕುಡ್ಲ ಮ್ಯಾಂಗ್ಳೂರು ಮಂಗಳೂರು ನಮ್ಮ ಪನ್ಪ. ನೆಟ್ಟೆ ನಮ್ಮ ಇನಿ ಬದುಕೊಡುಂದಂಡ ನಮ್ಮ ಬಾರಿ ಪುಣ್ಯ ಪಡೆದು ಅವು ವಾತಾವರಣ ಕೆಂಡ ಇನಿ ಈ ಒಂಜಿ ಸಿಟಿಟ್ ನಂಗೆ ಬೋಡಿತ್ತಿನ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಪಂಡ ದಾದಾಂದು ಪನ್ಪ ನಮ್ಮಡ ವಾಯು ಸಾರಿಗೆ ಉಂಡು, ಭೂ ಸಾರಿಗೆ ಉಂಡು, ಅಂಚೆನೆ ನಮ್ಮಡ ಏರ್ಪೋರ್ಟ್ ಒಂದು ಪೋರ್ಟ್ಲ ಉಂಟು ಅಂದ್ ಮೇಲೆ ನಮ್ಮ NMPT ಪೋರ್ಟ್ಲ ಉಂಟು. ಒಂದು ಪೂರ ಒಂದೇ ಸಿಟಿ ಉಪ್ಪುನು ಭಾರಿ ಕಡಿಮೆ. ಅಂಡ ಒಂದು ಪೂರ ಕಾಣಿಕೆ ಇನಿ NMPT ಆದುಪ್ಪಡೆ, ಏರ್ಪೋರ್ಟ್ ಆದುಪ್ಪಡೆ, ರೈಲ್ವೆ ಸ್ಟೇಷನ್ ಆದುಪ್ಪಡೆ, MCF ಆದುಪ್ಪಡೆ, MRPL ಆದುಪ್ಪಡೆ, KREC ಆದುಪ್ಪಡೆ, ಕುದುರೆಮುಖ ಸ್ಟೀಲ್ ಒಂದು KIOCL ಆದುಪ್ಪಡೆ, ಅಥವಾ ಬೇತೆ ಬೇತೆ ಬ್ರಿಡ್ಜಸ್ ಆದುಪ್ಪಡೆ, ಬೇತೆ ಬೇತೆ ಕಾಲೇಜಸ್ ಆದುಪ್ಪಡೆ, ಒಂದು ಏರ್ನ ಕಾಣಿಕೆ ಒಂದು ಏರ್ ಕೊಡ್ತೀನಿ ಕೆಂಡ ಒಂದು ಕಾಂಗ್ರೆಸ್ ಪಕ್ಷದ MP ನಗಲು ದಕ್ಷಿಣ ಕನ್ನಡ ಜಿಲ್ಲೆಗೆ ಆದುಪ್ಪಡೆ ಮಲ್ತದ ಅಂಚಿನ ಕೊಡುಗೆ. ಯಾನು ಪಂಡೆ ಒಂದು ಈತ ನಮ್ಮ ಕಾಂಗ್ರೆಸ್ ಪಕ್ಷದ MP ನಗಲು ನಮ್ಮನ್ನು ರೆಪ್ರೆಸೆಂಟ್ ಮಲ್ತೊಂದು ಪುರ ಈತ ಯೋಜನೆ ನಮ್ಮ ಜಿಲ್ಲೆಗೆ ಕಂತು ಕೊಡ್ತೇವೆ. ಆ ಮುಖಾಂತರ ಅಪಗ ಏತು ಉದ್ಯೋಗ ಸೃಷ್ಟಿ ಮಲ್ಪರ ಆಪುನ ಅವೆನ್ ಪೂರ ಮಲ್ತೇರೆ. ಐದು ಬೊಕ್ಕ ಇತ್ತ ಸುಮಾರು 33 ವರ್ಷಡು ಮೂಲು ವಿರೋಧ ಪಕ್ಷ ಬಿಜೆಪಿ ಮೂಲು ಅಧಿಕಾರ ಇತ್ತನೆ. ಮೊಗಲಿತ ಯಾನ್ ಪಂಡೆ ಕೆಲವು ಯೋಜನೆ ಇಂಚಿನ ಒಂಜಿ ಯೋಜನೆ ಎಂಕುಲು ಮಲ್ತದ ಅಂದಾಗಲು ಓಲಾಂಡಲ ಪನ್ನಡ ದಾಯಕ್ ಪಂಡೆ ಯಾನು ಮರಣ ದಿಂಚಿ ನಮ್ಮ ಕಾರ್ಯಕರ್ತರ ಸಭೆಟು నేను ಪಣಂದುಲ್ಲ ಅಕ್ಲೋಲ నేను ಕೇಳಂದುಲ್ಲೇರು. ಒಂಜಿ ಯೋಜನೆ ಎಂಕುಲು ಇಂಚಿನ ಮಲ್ತದ ಅಂತ ಪನ್ಪುನ ಪಾತೆರ ಅಕಲ ಹಿಡ್ದು ಬೈದಿಚ್ಚಿ ಅವು ಬರ್ಪುಲ್ಲ ಇಚ್ಚಿ ಅವು ಬರ್ರ ಸಾಧ್ಯ ಇಲ್ಲ ಇಚ್ಚಿ ದಾಯ ಪಂಡಕುಲು ಮಲ್ತದ್ದು.